ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಬೇಗನೆ ಎದ್ದಿದ್ದೆ. ನವರಾತ್ರಿ ಆಗಿರೋದ್ರಿಂದ ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದು ಹೊಸ್ಲಿಗೆ ಅರಿಶಿನ ಮತ್ತು ಗಂಧನ ಮಿಕ್ಸ್ ಮಾಡಿಬಿಟ್ಟು ಹಚ್ತಾ ಇದ್ದೀನಿ. ಈ ಥರ ನವರಾತ್ರಿಲಿ ಹಚ್ಚಬೇಕು ಅಂತ ನಾನು ಯಾವುದೋ ವೀಡಿಯೋದಲ್ಲಿ ನೋಡಿದ್ದೆ. ಅದಕ್ಕೆ ಏನಾದರೂ ಹಬ್ಬ ಇದ್ದಾಗ, ವಾರ ಇದ್ದಾಗ ಈ ಥರ ಹಚ್ತೀನಿ. ಮನೆ ಬಾಗಿಲು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಅರಿಶಿನ ಎಲ್ಲ ಇಟ್ಬಿಟ್ಟು ಇನ್ನು ರಂಗೋಲಿ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ನನ್ನ ಮಗಳು ಬಂದು ಕೂತ್ಕೊಂಡು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ನನಗೆ ಜಾಸ್ತಿ ಹೊತ್ತು ಕೂರಕ್ಕಾಗಲ್ಲ, ಸ್ವಲ್ಪ ಹೊಟ್ಟೆ ಈಗ ಮುಂದೆ ಬರ್ತಿರೋದ್ರಿಂದ ಜಾಸ್ತಿ ಹೊತ್ತು ಕೂರಕ್ಕಾಗಲ್ಲ. ಹೀಗೆ ಚಕ್ಕಲ್ ಮಟ್ಟೆ ಹಾಕಿ ಕೂತ್ಕೊಂಡು ಹಾಕಬೇಕಾಗತ್ತೆ. ಮಾಮೂಲಿಯಾಗಿ ಹಾಕ್ತೀವಲ್ಲ ಆ ಥರ ಕೂರಕ್ಕೂ ಆಗೋದಿಲ್ಲ, ತುಂಬ ಸುಸ್ತಾಗ್ಬಿಡುತ್ತೆ, ಜಾಸ್ತಿ ಬಗ್ಗಕ್ಕೂ ಆಗಲ್ಲ. ಅದಕ್ಕೆ ಈ ಥರ ಕೂತ್ಕೊಂಡು ಹಾಕಿ ಮತ್ತು ಸ್ವಲ್ಪ ಹೂವನ್ನ ತಂದಿಟ್ಟಿರ್ತೀನಲ್ಲ ಅದರಲ್ಲೇ ಎಲ್ಲ ಬಾಗಿಲಿಗೆ ಇಟ್ಬಿಟ್ಟು ಈ ಥರ ರಂಗೋಲಿನ ಹಾಕಿದ್ದೆ. ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಬೆಳಿಗ್ಗೆ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪಲಾವ್ ಮಾಡೋಣ, ವೈಟ್ ಪಲಾವ್ ಅಂತ ಮಾಡ್ತಾರಲ್ವ, ಅದು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಈ ಗ್ರೀನ್ ಪಲಾವ್ಗಿಂತನೂ ವೈಟ್ ಪಲಾವ್ ತುಂಬ ಇಷ್ಟ ಆಗುತ್ತೆ. ಆ ವೈಟ್ ಪಲಾವಿಗೆ ಯಾವುದೇ ಥರ ಮಸಾಲಾಸು ಹಾಕೋದು ಬೇಡ, ಇಷ್ಟು ಹಾಕಿದ್ರೆ ಸಾಕು. ನಾನಿಲ್ಲಿ ಪಲಾವ್ನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಕುಕ್ಕರ್ಗೆ ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ, ಮತ್ತು ಚಕ್ಕೆ ಏಲಕ್ಕಿ ಮಾತ್ರ ಹಾಕಿದ್ದೀನಿ, ಲವಂಗ ಹಾಕಿಲ್ಲ. ನನಗೆ ಲವಂಗ ಅಂದರೆ ಆಗೋದೇ ಇಲ್ಲ ಅದಕ್ಕೆ. ಮತ್ತು ಸ್ವಲ್ಪ ಪಲಾವ್ ಎಲೆ ಹಾಕ್ಬಿಟ್ಟು ಇನ್ನು ಸೊಪ್ಪು ಈರುಳ್ಳಿ ಏನು ಕಟ್ ಮಾಡ್ಕೊಂಡಿದ್ದೆ, ಹಸಿಮೆಣಸು, ಪುದೀನ, ಕೊತ್ತಂಬರಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಬಾಡಿಸ್ಕೊಬೇಕು. ಇದು ಅರೋಮ ಬರಬೇಕು, ಅದು ಹಾಕಿರೋದು ಅದು ಸ್ವಲ್ಪ ಅರೋಮ ಬರ್ತಿದೆ ಅಂದಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ ಈ ಥರ ಆಗಿದೆ. ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಪೇಸ್ಟು, ಪಲಾವ್ ಪೌಡರು ಏನೂ ಯೂಸ್ ಮಾಡಲ್ಲ, ನಾನು ಇಷ್ಟೇ ಯೂಸ್ ಮಾಡೋದು. ಆಮೇಲೆ ಹೆಚ್ಚಿಟ್ಟಿರೋಂಥ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆನ ಹಾಕ್ತಾಯಿದ್ದೀನಿ. ನೀವು ಬೇರೆ ವೆಜಿಟೇಬಲ್ಸ್ ಇದ್ದರೂ ಆ್ಯಡ್ ಮಾಡ್ಕೊಬೋದು. ಮತ್ತೊಂದು ಏನು ಅಂತ ಹೇಳಿದ್ರೆ, ನೀವು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರಾ ಅಥವಾ ಒಂದು ಒಳ್ಳೆಯ ನ್ಯೂಟ್ರಿಷನ್ಸ್ ಫುಡ್ಡು ತಿನ್ನಬೇಕು ಅಂತ ಹೇಳಿದ್ರೆ ಸ್ವಲ್ಪ ತರಕಾರಿಗಳು ಜಾಸ್ತಿ ಇರೋಂಗೆ ನೋಡ್ಕೊಳ್ಳಿ, ರೈಸು ಕಮ್ಮಿ ಇರೋಂಗೆ ನೋಡ್ಕೊಳ್ಳಿ. ನಾನು ಇಲ್ಲಿಗ ಅರ್ಧ ಲೋಟ ಹಾಲು ಹಾಕ್ತಾಯಿದ್ದೀನಿ. ನಾನು ಇದರಲ್ಲಿ ಒಂದು ಲೋಟ ರೈಸ್ ತೊಗೊತೀನಿ ಅಲ್ಲ, ಅರ್ಧ ಲೋಟ ರೈಸ್ ತೊಗೊತೀನಿ, ಅದಕ್ಕೆ ಅರ್ಧ ಲೋಟ ಹಾಲು ಹಾಕ್ತಾಯಿದ್ದೀನಿ. ವೈಟ್ ಪಲಾವ್ ಅಂದರೆ ಅರ್ಧ ಲೋಟ ಹಾಲು ಹಾಕಬೇಕು. ಆಮೇಲೆ ಅದೇ ಲೋಟದಲ್ಲಿ ಅರ್ಧ ಲೋಟ ಆಗೋಷ್ಟು ಅಕ್ಕಿನ ತೊಳೆದು ಹಾಕ್ಕೊತಾ ಇದ್ದೀನಿ. ಇನ್ನು ಅರ್ಧ ಲೋಟ ನೀರನ್ನು ಹಾಕ್ಬಿಟ್ರೆ ಅಲ್ಲಿಗೆ ಸರಿಯಾಗುತ್ತೆ. ನೀವು ನಾನಿಲ್ಲಿ ಹಾಲು ಇರುತ್ತಲ್ಲ, ಮನೇಲಿ ಟೀ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಹಾಲು ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಕಾಯಿ ಹಾಲು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಎರಡು ವಿಷಲ್ ಹೊಡೆಸ್ಬಿಟ್ರೆ, ನಾನಿಲ್ಲಿ ಸೋನಾ ಅಕ್ಕಿ ತೊಗೊಂಡಿರೋದು, ನೀವು ಬಾಸುಮತಿ ಎಲ್ಲ ತೊಗೊಂಡ್ರೆ ಅದು ಏನೋ ಟೂ ವಿಷಲ್ ಹೊಡೆಸ್ಬೇಕೇನೋ ಗೊತ್ತಿಲ್ಲ. ಇದು ನಾನು ಒಂದು ವಿಷಲ್ ಎರಡು ವಿಷಲ್ ಹೊಡೆಸಿದ್ದೀನಿ. ಇನ್ನು ಪಲಾವ್ ಜೊತೆಗೆ ಸ್ವಲ್ಪ ಮೊಳಕೆ ಕಟ್ಟಿದ ಹೆಸರು ಕಾಳು ಮತ್ತು ಮೊಸರನ್ನ ತೊಗೊಂಡಿದ್ದೀನಿ. ಪ್ರೋಟೀನು, ಕಾರ್ಬ್ಸು, ಫೈಬರು ಎಲ್ಲ ಇದೆ ಇದರಲ್ಲಿ.
ಇನ್ನು ತಿಂಡಿ ಎಲ್ಲ ಆಯಿತು. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಟೊಮೊಟೊ ಸಾಂಬಾರಿಗೆ ಕುಕ್ಕರಲ್ಲಿ ಬೇಯಿಸಿಟ್ಟಿದ್ದೀನಿ. ಒಂದು ನಾಲ್ಕು ವಿಸಲ್ ಹೊಡ್ಸಿ ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ ಹಾಕಿ. ಇನ್ನು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಆಲೂಗೆಡ್ಡೆ ಹೆಚ್ಚಿಟ್ಟಿದ್ದೀನಿ. ಆಲೂಗೆಡ್ಡೆ ಪಲ್ಯ ಮತ್ತು ರಸಮ್ ಇದ್ದರೆ ತುಂಬ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಿಮಗೂ ಹೇಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ.
ನಾನಿಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆನ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ ಖಾಲಿ ಆಗಿಬಿಟ್ಟಿತ್ತು, ನಾನು ನೋಡ್ಕೊಂಡೇ ಇರಲಿಲ್ಲ, ಜೀರಿಗೆನೂ ಹಾಕಬೇಕಾಗತ್ತೆ. ಆಮೇಲೆ ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸನ್ನ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೂ ಅಷ್ಟೇ ಜಾಸ್ತಿ ಸ್ಪೈಸಸ್ ಎಲ್ಲ ಹಾಕಿದ್ರೆ ಬೆಳಗ್ಗೆ ತಿನ್ನೋಕ್ಕಾಗಲ್ಲ, ಮಧ್ಯಾಹ್ನನೂ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಎದೆ ಉರಿ ಬಂದಂಗೆ ಆಗುತ್ತೆ. ಅದಕ್ಕೆ ನಾನು ಇಷ್ಟೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಆಲೂಗೆಡ್ಡೆ ಹೆಚ್ಚಿರ್ತೀನಲ್ಲ, ಅದನ್ನೇ ಹಾಕ್ಕೊತಾ ಇದ್ದೀನಿ. ಆಲೂಗೆಡ್ಡೆನೂ ಅಷ್ಟೇ ತುಂಬ ಒಳ್ಳೆಯದು ನಮ್ಮ ದೇಹಕ್ಕೆ. ನನಗೆ ಆಲೂಗೆಡ್ಡೆ ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ ಆಲೂಗೆಡ್ಡೆ ಪಲ್ಯ. ಅದ್ರ ಜೊತೆ ಸ್ವಲ್ಪ ಬಟಾಣಿ ಪಲಾವಿಗಂತ ನೆನೆಸಿದ್ನಲ್ಲ, ಅದು ಉಳಿದಿತ್ತು, ಅದನ್ನು ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಚಮಚ ಆಗೋಷ್ಟು ಅರಿಶಿನ ಪುಡಿ, ಒಂದು ಚಮಚ ಆಗೋಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೊಂಡ್ರೆ ಆಯಿತು. ಸ್ವಲ್ಪ ನೀರು ಹಾಕಿ ಬೇಯಿಸ್ಬಿಟ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ಖಾರ ಕಮ್ಮಿ ಹಾಕ್ಕೊಂಡಿದ್ದೀನಿ, ನೀವು ಬೇಕಿದ್ದರೆ ಖಾರ ಜಾಸ್ತಿನೂ ಮಾಡ್ಕೋಬೋದು.
ಪಲ್ಯಕ್ಕೆಲ್ಲ ರೆಡಿ ಆಯಿತು. ಸ್ವಲ್ಪ ಮೊಳಕೆ ಕಾಳನ್ನ ಕಟ್ಟಿಟ್ಟಿದ್ದೆ, ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ನನಗೆ ಸ್ವಲ್ಪ ಜಾಸ್ತಿ ಮೊಳಕೆ ಕಾಳೆಲ್ಲ ತಿನ್ನಿ ಅಂದರೆ ಪ್ರೋಟೀನ್ ಸೋರ್ಸ್ ಇರುತ್ತೆ ಮೊಳಕೆ, ಹೆಸರು ಕಾಳಲ್ಲಿ ಪ್ರೋಟೀನ್ ಜಾಸ್ತಿ. ಅದನ್ನು ನೀವು ಮೊಳಕೆ ಕಟ್ಟಿದ್ರೆ ಅದಕ್ಕಿಂತ ಕಾಳಲ್ಲಿರುತ್ತಲ್ಲ ಅದಕ್ಕಿಂತ ಹತ್ತರಷ್ಟು ಜಾಸ್ತಿ ಆಗುತ್ತೆ ಇದು ಮೊಳಕೆ ಬಂದಿದ್ದು ಕಾಳಿಂದು ಪ್ರೋಟೀನು. ಅದಕ್ಕೋಸ್ಕರ ಮೊಳಕೆ ಕಟ್ಟಿ ತಿನ್ನೋದು ತುಂಬ ಒಳ್ಳೆಯದು. ಇದನ್ನು ಹೇಗೆ ಬೇಯಿಸ್ಬೇಕು ಅಂದರೆ, ಕುಕ್ಕರಲ್ಲಿ ಹಾಕಿ ನೀವು ಯಾವುದೇ ಕಾರಣಕ್ಕೂ ಯಾವುದೇ ತರಕಾರಿ ಯಾವುದೇ ಕಾಳನ್ನು ಬೇಯಿಸಬಾರ್ದು, ಅವಾಗ ಅದರಲ್ಲಿರೋ ಪ್ರೋಟೀನೆಲ್ಲ ಹೋಗ್ಬಿಡುತ್ತೆ. ನೀವು ಸ್ಟೀಮ್ ಮಾಡಬೇಕು. ಸ್ಟೀಮ್ ಅಂತ ಹೇಳಿದ್ರೆ ಈ ಕಡುಬು ಇಡ್ಲಿ ಎಲ್ಲ ಸ್ಟೀಮ್ ಮಾಡ್ತೀವಲ್ಲ, ಆ ಥರ ಸ್ಟೀಮ್ ಮಾಡಿ ಬೇಯಿಸ್ಬೇಕು. ಆವಾಗ ಮಾತ್ರ ಅದರಲ್ಲಿ ಪ್ರೋಟೀನು ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಇದನ್ನೀಗ ಸ್ಟೀಮ್ ಮಾಡ್ಕೊತೀನಿ. ಈಗ ರಸಮ್ಮು, ಆಲೂಗೆಡ್ಡೆ ಪಲ್ಯ ಮತ್ತು ಮೊಳಕೆ ಕಟ್ಟಿದ ಕಾಳನ್ನ ಹುರಿತಾ ಇದ್ದೀನಿ.
ನಾನಿಲ್ಲಿ ಮೊದಲಿಗೆ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಪಾತ್ರೆ ಇದೆಯಲ್ಲ, ಅದರಲ್ಲಿ ಸ್ಟೀಮ್ ಮಾಡ್ಕೊತಾ ಇದ್ದೀನಿ ಮೊಳಕೆ ಕಾಳನ್ನ. ಇದು ಸ್ಟೀಮ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ನಾನು ಇಲ್ಲೇ ಹೇಳಿದ್ನಲ್ಲ ಅದೇ ಥರ ಈ ಥರ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಇದ್ರ ಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಸ್ಟೀಮ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಉಪ್ಪು ಉಪ್ಪು ಇರುತ್ತೆ, ಚೆನ್ನಾಗಿರುತ್ತೆ. ಈ ಥರ ಒಂದ್ರ ಮೇಲೆ ಒಂದು ಹಾಕಬೇಡಿ, ಈ ಥರ ಹರಡಿಸಿ ಹಾಕಬೇಕು. ಸ್ವಲ್ಪ ಅಗಲ ಪ್ಲೇಟ್ ಏನಾದ್ರು ತೊಗೊಂಡು ಈ ಥರ ಹರಡಿಸಿ ಹಾಕಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಸ್ಟೀಮರು ಸಿಗುತ್ತೆ, ಅದರಲ್ಲಿಟ್ಟರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಸ್ಟೀಮರ್ ಇಲ್ಲ, ಅದಕ್ಕೆ ನಾನು ಇದರಲ್ಲೇ ಬೇಯಿಸ್ಕೊಳೋದು. ಇದೇ ಥರ ನಾನು ಬೇಯಿಸ್ಕೊಳೋದು ಕಡಲೆ ಮತ್ತು ತರಕಾರಿ ಏನೇ ಇದ್ರೂ.
ಈಗ ಅದು ಬೆಂದಾದಮೇಲೆ ಒಂದು ಪ್ಯಾನ್ಗೆ ಸ್ವಲ್ಪ ಬೆಣ್ಣೆನ ಹಾಕೊತಾ ಇದ್ದೀನಿ. ನೀವು ತುಪ್ಪ, ಎಣ್ಣೆ ಏನು ಬೇಕಾದರೂ ಯೂಸ್ ಮಾಡ್ಬೋದು, ಬೆಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನು ಕಾಳನ್ನ ಅದರಲ್ಲಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಉಪ್ಪು ಕಮ್ಮಿ ಆಗಿತ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನೀವು ಇದಕ್ಕೆ ಬೇಕಾದರೆ ಕಾಯಿ ತುರಿನೂ ಆ್ಯಡ್ ಮಾಡ್ಬೋದು, ಖಾರ ಪುಡಿ ಮತ್ತು ಒಗ್ಗರಣೆನೂ ನೀವು ಇದಕ್ಕೆ ಕೊಟ್ಕೊಬೋದು. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ಈ ಥರನೇ ಮಾಡ್ಕೊತಾ ಇದ್ದೀನಿ. ಅದು ಮತ್ತು ತುಂಬ ಫ್ಯಾಟೇ ಇರುತ್ತೆ, ಕ್ಯಾಲೋರಿನೂ ಜಾಸ್ತಿ ಆಗ್ಬಿಡುತ್ತೆ. ನೀವು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೈ ಬಿಡ್ದಂಗೆ ಚೆನ್ನಾಗಿ ಆಡಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಅದು ಸ್ವಲ್ಪ ಸೀದೋದಂಗೆ ಆಗ್ಬಿಡುತ್ತೆ.
ಓಕೆ, ಅದೆರಡು ಕೆಲಸ ಆಯಿತು. ಈಗ ಮೇಯ್ನ್ ಟಾಪಿಕ್ಕಿಗೆ ಬರೋಣ. ತುಂಬ ಜನ ಲೇಡೀಸ್ ನನ್ನ ಹತ್ರ ಕೇಳೋದು ಏನಂತ ಹೇಳಿದ್ರೆ, ವರ್ಕ್ ಫ್ರಮ್ ಹೋಮ್ ಏನಾದರೂ ಇದ್ದರೆ ಹೇಳಿ, ಮನೆಯಿಂದನೇ ಕೆಲಸ ಮಾಡಬೇಕು, ಆ ಥರ ಏನಾದ್ರು ಕೆಲಸ ಇದ್ದರೆ ಹೇಳಿ ಅಂತ ಹೇಳಿ. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ, S L C, second P U C, ಡಿಗ್ರಿನೇ ಆಗಿರಲಿ, ಯಾರೂ ವರ್ಕ್ ಫ್ರಮ್ ಹೋಮ್ ಕೊಡಲ್ಲ. ನೀವು ಆಫೀಸಲ್ಲಿ ಹೋಗಿ ಜಾಬ್ ಮಾಡಿ ಆಮೇಲೆ ಮನೆಗೆ ಬಂದು ವರ್ಕ್ ಮಾಡ್ತೀನಿ ಅಂದರೆ ಮಾತ್ರ ವರ್ಕ್ ಫ್ರಮ್ ಹೋಮ್ ಕೊಡ್ತಾರೆ, ನನಗೆ ಗೊತ್ತಿರಂಗೆ. ನೀವು ಯಾವುದಾದ್ರೂ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ದುಡ್ಡು ಕಟ್ಟಿ ಮೋಸ ಹೋಗೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಈಗ ತುಂಬ ಸ್ಕ್ಯಾಮ್ಗಳಿದೆ. ವರ್ಕ್ ಫ್ರಮ್ ಹೋಮ್ ಕೊಡ್ತೀವಿ ನಿಮಗೆ, ಮತ್ತು ಪೆನ್ಸಿಲ್ಲು ಪ್ಯಾಕಿಂಗ್ ಜಾಬ್ ಇರುತ್ತೆ, ರೈಟಿಂಗ್ಸ್ ಜಾಬ್ ಇರುತ್ತೆ. ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ ಎಲ್ಲ ಅಲ್ಲಿಂದ ಇಲ್ಲಿ ಕಳಿಸಿ ಅವರೆಲ್ಲ ಅಷ್ಟು ಖರ್ಚು ಮಾಡ್ಕೊಂಡು ಯಾಕೆ ಮಾಡ್ತಾರೆ ಹೇಳಿ? ಸ್ವಲ್ಪ ಬುದ್ಧಿವಂತರಾಗಿ ಯೋಚನೆ ಮಾಡಿ. ಮತ್ತು ನಿಮಗೆ ಕೆಲಸ ಕೊಡೋರು ಯಾರು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಕೆಲಸನ ಕೊಡಲ್ಲ, ಅರ್ಥ ಆಗ್ತಾ ಇದೆಯಾ? ಅದರಲ್ಲಿ ನನಗೆ ಒಂದು ಜೆನ್ಯೂನ್ ಅನಿಸಿದ್ದು ಅಂತ ಅಂದರೆ, ಈಗ ಬಿಸ್ ಗುರುಕುಲ್ ಸಮಥಿಂಗ್ ಇದೆಯಲ್ಲ ಅದು. ಯಾಕಂದರೆ ಅದು ನೀವೇನು ಆ್ಯಡ್ ಮಾಡ್ತಾ ಹೋಗೋದಲ್ಲ, ನೀವು ಅಲ್ಲಿ ಸ್ಕಿಲ್ನ ಕಲಿಬೋದು. ಅಂದರೆ ಅಫಿಲೇಟ್ ಮಾರ್ಕೆಟಿಂಗ್ ಹೆಂಗೆ ಮಾಡೋದು, ಫ್ರೀಲ್ಯಾನ್ಸಿಂಗ್ ಹೆಂಗೆ ಮಾಡೋದು ಅನ್ನೋದನ್ನ ಸ್ಕಿಲ್ನ ಅವರು ಹೇಳ್ಕೊಡ್ತಾರೆ. ಅದನ್ನು ನಾವು ಯೂಟ್ಯೂಬಲ್ಲಿ ನೋಡಿನೂ ಕಲಿಬೋದು. ಬಟ್ ಅದ್ರಲ್ಲಿ ನಾವು ಏನೇ ಡೌಟ್ಸ್ ಇತ್ತು ಅಂತ ಹೇಳಿದ್ರು ಅವ್ರ ಹತ್ರ ಕೇಳ್ಬೋದು. ಇನ್ನು ಲೇಡೀಸು ಮನೇಲಿ ಮಾಡುವಂಥ ಜೆನ್ಯೂನ್ ಜಾಬ್ಸ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಜೆನ್ಯೂನಾಗಿ ಹೇಳ್ತೀನಿ. ಮೊದಲನೇದಾಗಿ ನಾವು ಇನ್ಸ್ಟಾಗ್ರಾಮು, ಇನ್ಸ್ಟಾಗ್ರಾಮಲ್ಲಿ ನಮಗಿರೋ ಟ್ಯಾಲೆಂಟ್ನ ಯೂಸ್ ಮಾಡಿಕೊಂಡು ನಾವು ಮಾಡಬೇಕಾಗತ್ತೆ. ಏನು ಅಂತ ಹೇಳಿದ್ರೆ, ಬರೀ ರೀಲ್ಸ್ ಮಾಡೋದು ಅದೆಲ್ಲ ಮಾಡೋದಾದರೆ ಮಾಡ್ಬೋದು, ಬಟ್ ನಮಗೆ ಕೆಲವೊಂದು ಟ್ಯಾಲೆಂಟ್ಸ್ ಇರುತ್ತೆ. ಕೆಲವರು ಬಟ್ಟೆ ಹೊಲಿತಾ ಇರ್ತಾರೆ, ಮೇಕಪ್ ಮಾಡ್ತಾ ಇರ್ತಾರೆ, ಮತ್ತು ಕುಕಿಂಗ್ ಚೆನ್ನಾಗಿ ಮಾಡ್ತಾ ಇರ್ತಾರೆ, ಇನ್ನು ಕ್ರಾಫ್ಟ್ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ವಿಡಿಯೋಸ್ ಮಾಡಿ ಹಾಕೋದ್ರಿಂದ ನಿಮಗೂ ಒಂದು ಒಳ್ಳೆ ಫಾಲೋವರ್ಸ್ ಸಿಗ್ತಾರೆ, ರೀಚ್ ಸಿಗುತ್ತೆ. ಅದರಿಂದ ನೀವು ಕೊಲಾಬ್ರೇಷನು, ಪ್ರಮೋಷನು ತೊಗೊಂಡು ಮಾಡ್ಬೋದು. ಅಂದರೆ ಅದು ತುಂಬ ಈಸಿ ಜಾಬ್ ಅಲ್ಲ, ಬಟ್ ಒಂದ್ಸರಿ ಕ್ಲಿಕ್ ಆಯಿತು ಅಂದರೆ ತುಂಬ ಚೆನ್ನಾಗೇ ಕ್ಲಿಕ್ ಆಗುತ್ತೆ. ಒಳ್ಳೆ ರೀತಿಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲಿಕ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಯೂಟ್ಯೂಬು. ಯೂಟ್ಯೂಬ್ ಅನ್ನೋದು ಏನಿದೆಯಲ್ಲ, ಯೂಟ್ಯೂಬು ಅಷ್ಟೇ, ನಮ್ಮ ಲಕ್ಕು, ನಮ್ಮ ಎಫರ್ಟ್ ಮೇಲಷ್ಟೇ, ನಮ್ಮ ಕನ್ಸಿಸ್ಟೆನ್ಸಿ. ನಾವು ಡೈಲಿ ವೀಡಿಯೋನ ಅಪ್ಲೋಡ್ ಮಾಡಬೇಕಾಗತ್ತೆ. ನಮ್ಮ ಡೈಲಿ ದಿನಚರಿ, ಡೈಲಿ ದಿನಚರಿ ಅಂತ ಹೇಳಿದ್ರೆ, ಈಗ ನಿಮ್ಗೇನಾದರೂ ಬೇಬಿ ಇತ್ತು, ನಿಮ್ಮ ಬೇಬಿಯ ರೊಟೀನ್ ಅಂದರೆ ನೀವು ಮಕ್ಳಿಗೆ ಏನು ತಿನ್ನಿಸ್ತೀರಿ. ಈಗ ನ್ಯೂ ಮಾಮ್ಸ್ ಏನಿರ್ತಾರೆ ಅವರಿಗೆ ಗೊತ್ತಿರಲ್ಲ ಹೇಗೆ ತಿನ್ನಿಸ್ಬೇಕು, ಏನು ಮಾಡಬೇಕು ಮಕ್ಕಳಿಗೆ ಫಸ್ಟ್ ಟೈಮ್ ಅಂತ ಹೇಳಿ. ಆ ಥರ ನೀವು ಮಾಡಿಕೊಂಡು ಹೋಗ್ಬೋದು. ಇನ್ನು ನೆಕ್ಸ್ಟು ಅಫಿಲೇಟ್ ಮಾರ್ಕೆಟಿಂಗ್. ಈಗ ತುಂಬ ಟ್ರೆಂಡಿಂಗಲ್ಲಿರೋದು ಅಂತ ಹೇಳಿದ್ರೆ ಅಫಿಲೇಟ್ ಮಾರ್ಕೆಟಿಂಗು.
ನೀವು ಅಫಿಲೇಟ್ ಮಾರ್ಕೆಟಿಂಗ್ನ ಮಾಡ್ಬೋದು. ಅಫಿಲೇಟ್ ಮಾರ್ಕೆಟಿಂಗ್ ಅಂದರೆ ಏನು ಗೊತ್ತಾ? ಮೀಶೋದಲ್ಲಿ ನಿಮಗೆ ತುಂಬ ಚೆನ್ನಾಗಿದೆ ಅಫಿಲೇಟ್ ಮಾರ್ಕೆಟಿಂಗು. ಸಾರಿ, ಹೊರಗಡೆ ನಾಯ್ಸ್ ಇದೆ, ಬೇಜಾರಾಗಬೇಡಿ. ಅಫಿಲೇಟ್ ಮಾರ್ಕೆಟಿಂಗ್ ಅಂತ ಹೇಳಿದ್ರೆ ನೀವು ಯಾವ್ದಾರೊಂದು ಪ್ರಾಡಕ್ಟ್ನ ತೊಗೊತೀರಾ ಮೀಶೋಯಿಂದ ಆಗಲಿ, ನಾನು ಜಸ್ಟು ಮೀಶೋದು ಹೇಳ್ತೀನಿ. ಮೀಶೋಯಿಂದ ನೀವೊಂದು ಅಫಿಲೇಟ್ ಪ್ರಾಡಕ್ಟ್ನ ತೊಗೊತೀರಾ, ಅದನ್ನು ನೀವು ವೀಡಿಯೋ ಮಾಡಿ ಈ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಟ್ಟು ಅದ್ರ ಲಿಂಕನ್ನು ಕೊಟ್ಟರೆ ನಿಮ್ಮ ಲಿಂಕ್ ಥ್ರೂ ಯಾರಾದರೂ ಪರ್ಚೇಸ್ ಮಾಡಿದ್ರೆ ಅದನ್ನು ನೀವು ಕಮಿಷನ್ನ ಅರ್ನ್ ಮಾಡ್ಬೋದು. ತುಂಬ ಜನ ಸೆಲೆಬ್ರಿಟೀಸು ಇದರಲ್ಲೇ ಜಾಸ್ತಿ ಅರ್ನ್ ಮಾಡ್ತಾಯಿರೋದು, ಇದರಲ್ಲೇ ತುಂಬ ಮಾ ಅರ್ನ್ ಮಾಡೋಕ್ಕಾಗೋದು. ಇನ್ನೂ ಅಂತ ಹೇಳಿದ್ರೆ ಬ್ಲಾಗಿಂಗ್ ಅಂತ ಹೇಳ್ತಾರೆ. ಬ್ಲಾಗಿಂಗ್, ಬ್ಲಾಗ್ಸ್ ಬರೆಯೋದು, ಕತೆ ಬರೆಯೋ ಅಭ್ಯಾಸ ಇತ್ತು ಅಂತ ಹೇಳಿದ್ರೆ ಅದನ್ನು ಮಾಡ್ಬೋದು ನೀವು. ಈ ಥರ ಎಲ್ಲ ಒಂದು ಜೆನ್ಯೂನ್ ಪ್ಲ್ಯಾಟ್ಫಾರ್ಮ್ಗಳಿದ್ದಾವೆ, ಇಲ್ಲ ಅಂತ ಇಲ್ಲ. ಆದರೆ ಯಾವುದೇ ರೀತಿಯಾದ ಫೇಕ್ ಪ್ಲ್ಯಾಟ್ಫಾರ್ಮ್ಗೆ ಹೋಗಬೇಡಿ. ಮತ್ತೊಂದು ಏನು ಅಂತ ಹೇಳಿದ್ರೆ, ನಿಮ್ಮ ಕಂಫರ್ಟ್ ಝೋನ್ ಹೊರ ಬಿಟ್ಟು ಹೊರಗೆ ಬಂದರೆ ನೀವು ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡಿಯಾ ಎಲ್ಲ ಯೂಸ್ ಮಾಡಿಕೊಂಡು ಅರ್ನ್ ಮಾಡೋಕ್ಕೆ ಸಾಧ್ಯ. ನಾವು ಫ ನಾನು ಫಸ್ಟೆಲ್ಲ ಹಿಂಗೆ ಕ್ಯಾಮ್ರಾ ಮುಂದೆ ಬಂದು ನಿಂತು ಮಾತಾಡೋಕ್ಕೆ ಅಂತ ಹೇಳಿದ್ರೆ ತುಂಬ ಹೆದರುತ್ತಿದ್ದೆ. ಏನು ಮಾತಾಡೋದು, ನನ್ನ ಮುಖ ನಾನೇ ನೋಡಿಕೊಂಡು ಅಂತ. ಆವಾಗ ಸ್ವಲ್ಪ ಭಯ ಭಯ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಟೈಮ್ ಏನೂ ಮಾಡೋಕ್ಕಾಗಲ್ಲ, ಆಮೇಲೆ ಮಾತಾಡ್ತಾ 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 ಸರಿ ಆಗುತ್ತೆ. ನೀವು ಅಷ್ಟೇ ಫಸ್ಟ್ ಟೈಮ್ ಏನಾದರೂ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಜಾ ಹೆದರ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ. ಮತ್ತು ನಾನು ನಂದು ಅಂತ ಏನಾದರೂ ಕೆರಿಯರ್ನ ಬಿಲ್ಡ್ ಮಾಡ್ಕೊಬೇಕು ಅನ್ನೋ ಆಸೆ ಇತ್ತು ಅಂದರೆ ನೀವು ಈ ಸೋಷಿಯಲ್ ಮೀಡಿಯಾನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಬೋದು. ಇನ್ನೊಂದು ಅಂತ ಹೇಳಿದ್ರೆ, ಮನೇಲೇ ಅರ್ನ್ ಮಾಡೋ ಇನ್ನೊಂದು ಇದು ಅಂದರೆ, ನಿಮ್ಗೆ ಯಾವ್ದಾದ್ರು ಒಂದು ಸ್ಕಿಲ್ ಗೊತ್ತು, ಟೈಲರಿಂಗ್ ಗೊತ್ತು, ಬ್ಯೂಟಿಷಿಯನ್ ಗೊತ್ತು, ಅಥವಾ ಟ್ಯೂಷನ್ ಮಾಡ್ತೀರಾ, ಮತ್ತು ತುಂಬ ಎಲ್ಲ ಆನ್ಲೈನ್ ಕೋರ್ಸ್ಗಳು, ಮೆಹಂದಿ ಹಾಕ್ತೀರಾ ಅಂತ ಹೇಳಿದ್ರೆ ನೀವು ಆನ್ಲೈನ್ ಕೋರ್ಸ್ಗಳನ್ನ ಕೊಡ್ಬೋದು. ಅಂತ ಹೇಳಿದ್ರೆ ಲೈವ್ ಈಗ ಮನೇಲೇ ಇದ್ದು ಕಲಿಬೇಕು ಅಂತ ತುಂಬ ಜನ ಇರ್ತಾರೆ. ಅವರಿಗೆ ಮಕ್ಕಳಿರ್ತಾರೆ, ಹೊರಗೆ ಹೋಗೋಕ್ಕಾಗಲ್ಲ, ತನ್ನ ಅಪ್ಪ ಅಮ್ಮ ಬಿಡಲ್ಲ ಹೊರಗೆ ಹೋಗಿ ಕಲಿಯೋಕ್ಕೆ. ಅಂಥವ್ರಿಗೆ ನೀವು ಆನ್ಲೈನ್ ಕ್ಲಾಸ್ ಮಾಡಿ ಅದರಿಂದನೂ ತಿಂಗಳಿಗೆ ಒಂದು ತೌಸಂಡ್ ಹಂಗೆ ಫೀಸ್ ಇಟ್ಟರು ನೀವು ಒಂದು ಹತ್ತು ಜನಕ್ಕೆ ಹೇಳ್ಕೊಟ್ರು ಒಂದು ಹತ್ತು ಸಾವಿರ ಹಾಗೆ ನೀವು ಆರಾಮಾಗಿ ದುಡಿಬೋದು. ಇದನ್ನೆಲ್ಲ ಒಂದು ಒಳ್ಳೆ ಇದಕ್ಕೆ ಯೂಸ್ ಮಾಡಿಕೊಂಡ್ರೆ ನಮ್ಮ ಖರ್ಚನ್ನ ನಾವು ನೋಡ್ಕೊಳೋ ಅಷ್ಟು ನಾವು ಇದರಲ್ಲಿ ಅರ್ನ್ ಮಾಡ್ಬೋದು ಅಂತ ಹೇಳ್ತೀನಿ. ದಯವಿಟ್ಟು ಯಾವುದೇ ಥರ ಫೇಕ್ ಪ್ಲ್ಯಾಟ್ಫಾರ್ಮಲ್ಲಿ ಜಾಯ್ನ್ ಆಗೋಕ್ಕೆ ಹೋಗಬೇಡಿ. ಜಾಯ್ನ್ ಆಗಿ ನಿಮ್ಮ ಹಣನ ಕಳ್ಕೊಳಕ್ಕೆ ಹೋಗಬೇಡಿ. ನಮ್ಮ ಎಫರ್ಟ್ ಇದ್ ಇದ್ದರೆ ಮಾತ್ರ ನಾವು ಅಷ್ಟು ದುಡಿಯೋಕ್ಕೆ ಸಾಧ್ಯ. ಇಲ್ಲ ಕೆಲವರೆಲ್ಲ ಹೇಳ್ತಾರೆ ನೀವು ವಾರಕ್ಕೆ ಹತ್ತು ಸಾವಿರ ದುಡಿಬೋದು, ಇಪ್ಪತ್ತು ಸಾವಿರ, ಸಾಧ್ಯನೇ ಇಲ್ಲ. ನೀವೇನಾದರೂ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಅಂದರೆ ಚೂಸ್ ಮಾಡ್ಕೊಂತು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಅಂತ ಹೇಳಿದ್ರೆ ನೀವು ಇದರಲ್ಲಿ ಆರಾಮಾಗಿ ದುಡಿಬೋದು. ಅಂದರೆ ಒಂದೇ ಸರಿ ದುಡಿತೀರಾ ಅಂತ ಹೇಳೋಕ್ಕಾಗಲ್ಲ, ಸ್ಟೆಪ್ ಬೈ ಸ್ಟೆಪ್ ನೀವು ಮುಂದೆ ಹೋಗಬೇಕಾಗತ್ತೆ.
ಇಷ್ಟೇ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಇಷ್ಟೇ. ಆದರೆ ಯಾವುದೇ ರೀತಿ ವರ್ಕ್ ಫ್ರಮ್ ಹೋಮು ಆ ಥರ ಎಲ್ಲ ಹೇಳಿ ಮೋಸ ಮಾಡ್ತಾರಲ್ಲ, ಅದಕ್ಕೆ ಮಾತ್ರ ಜಾಯ್ನ್ ಆಗೋಕ್ಕೆ ಹೋಗ್ಬೇಡಿ. ಏನಾದರೂ ಈ ಥರ ಜೆನ್ಯೂನ್ ಆಗಿ ನೀವು ಆನ್ಲೈನ್ ಕ್ಲಾಸು ಆ ಥರ ಏನಾದರೂ ಮಾಡ್ತೀನಿ, ಯೂಟ್ಯೂಬ್ ಮಾಡ್ತೀನಿ ಅಥವಾ ಇನ್ಸ್ಟಾಗ್ರಾಮ್ ಮಾಡ್ತೀನಿ ಅನ್ನೋದಿದ್ರೆ ಮಾತ್ರ ಮಾಡಿ. ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ಸ್ ಇದ್ದಾವೆ, ಅದರಲ್ಲಿ ಮಾತ್ರ ಜಾಯ್ನ್ ಆಗಿ. ಇಷ್ಟೇ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಇಷ್ಟೇ.
ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಮಾಡಿದ್ನಲ್ಲ, ಸ್ವಲ್ಪ ರೈಸ್ನ ತೊಗೊತಾ ಇದ್ದೀನಿ. ನನಗೀಗ ಪದೇ ಪದೇ ಹಸಿವೆ ಆಗುತ್ತೆ, ಆದರೂ ಸ್ವಲ್ಪ ಕಂಟ್ರೋಲ್ ಮಾಡ್ಕೊತೀನಿ, ಮತ್ತೆಲ್ಲಿ ದಪ್ಪ ಆಗ್ಬಿಡ್ತೀನಿ ಅಂತ ಹೇಳಿ ಸ್ವಲ್ಪ ರಸಮು ಮತ್ತು ಆಲೂಗೆಡ್ಡೆಯ ಪಲ್ಯ ಮಾಡಿದ್ನಲ್ಲ ಅದು, ಮತ್ತು ಹೆಸ್ರು ಕಾಳು ನೀನು ಹುರಿದಿದ್ವಲ್ಲ ಅದು ತುಂಬ ಚೆನ್ನಾಗಿತ್ತು. ಈ ಥರ ಒಂದು ಊಟ ಇದ್ಬಿಟ್ರೆ ಯಾವ ನಾನ್ ವೆಜ್ ಊಟನೂ ಬೇಡ, ತುಂಬ ಚೆನ್ನಾಗಿ ಊಟ ಸೇರುತ್ತೆ. ಇದನ್ನೆಲ್ಲ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಇದ್ವು ತೊಳೆಯೋಕ್ಕೆ, ಅದನ್ನು ತೊಳೆಯೋಣ ಅಂತ ಹೇಳಿ ತೊಳೆದ್ಬಿಟ್ಟು ಒಣಗಿ ಹಾಕ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮಳೆ ಕಮ್ಮಿ ಇದೆ, ಅದಕ್ಕೆ ಎಲ್ಲ ಟೆರೆಸ್ ಮೇಲೆ ಹಾಕ್ಬಿಟ್ರೆ ಒಂದು ಒಂದು ಗಂಟೆ ಎರಡು ಗಂಟೆಲೆಲ್ಲ ಒಣಗೋಗ್ಬಿಡುತ್ತೆ. ಮಳೆ ಇತ್ತು ಅಂತ ಹೇಳಿದ್ರೆ ಒಣಗ್ಸೋದೇ ತುಂಬ ಕಷ್ಟ. ಅದಕ್ಕೆ ಬೇಗ ಬೇಗ ಎಲ್ಲ ತೊಳೆದು ಒಣಗಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿಲು ಚೆನ್ನಾಗೇ ಇತ್ತು ಅದಕ್ಕೆ ಅಂತ ಹೇಳಿ ನಾನಿಲ್ಲಿ ಹಗ್ಗ ಏನು ಕಟ್ಟಿಲ್ಲ, ಕಟ್ಟಿದರೆ ಅದು ಹಾರೋಗೋದು ಸುಮ್ಮನೆ ಅದೊಂದು ಕಿರಿಕಿರಿ ಆಗುತ್ತೆ, ಮತ್ತು ಕಟ್ಟೋಕ್ಕೂ ಅಲ್ಲೇನೂ ಇಲ್ಲ. ಅದಕ್ಕೆ ಹೀಗೆ ಮೇಲೆ ಒಣಗಾಕ್ತಾ ಇದ್ದೀನಿ. ಕೆಳಗೆ ಒಣಗಾಕಿದ್ರೆ ನನಗೆ ಈಸಿ ಆಗುತ್ತೆ ತಗೊಂಡೋಗೋಕ್ಕೆಲ್ಲ ಬಟ್ಟೆನ, ಆದರೂ ಬೇಗ ಒಣಗುತ್ತೆ ಅಂತ ಹೇಳಿ ಇಲ್ಲಿ ಹಾಕ್ತಾ ಇದ್ದೀನಿ. ಮತ್ತೆ ಸಂಜೆ ಆಗೋಷ್ಟ್ರಲ್ಲಿ ಮತ್ತೊಂದಿಷ್ಟು ಬಟ್ಟೆ ಆಗಿರುತ್ತೆ, ಅದಕ್ಕೆ ಫಸ್ಟ್ ಇದನ್ನು ತೊಳೆದು ಒಣಗಿ ಹಾಕೋಣ ಅಂತ ಹೇಳಿ ಎಲ್ಲದನ್ನೂ ಒಣಗಿಸ್ತಾ ಇದ್ದೀನಿ. ಆ ದೊಡ್ಡ ಬಟ್ಟೆನೆಲ್ಲ ಮೇಲ್ಗಡೆ ಒಣಗಿಸ್ಬಿಟ್ಟು ಈ ಥರ ಸಣ್ಣ ಸಣ್ಣ ಬಟ್ಟೆನೆಲ್ಲ ಅಲ್ಲೊಂದು ಶೀಟ್ ಇದೆ, ಶೀಟ್ ಮೇಲೆ ಹಾಕ್ಬಿಟ್ರೆ, ಶೀಟ್ ಮೇಲೆ ಹಾಕಿದ್ರೆ ನೋಡಿ ಬಿಸಿಲು ಬರುತ್ತಲ್ಲ, ಅದು ಬೇಗ ಒಣಗುತ್ತೆ. ಶೀಟು ಬಿಸಿಗೆ ತುಂಬ ಬೇಗ ಒಣಗುತ್ತೆ. ಜಾಸ್ತಿ ಬಟ್ಟೆ ಇರೋದೇ ನನ್ನ ಮಗಳದು, ಅವಳಿಗಂತೂ ದಿನಕ್ಕೊಂದು ನಾಲ್ಕೈದು ಬಟ್ಟೆ ಚೇಂಜ್ ಮಾಡ್ತಾನೆ ಇರಬೇಕು. ಸ್ವಲ್ಪ ಕೊಳೆ ಆಯಿತು ಅಂತ ಹೇಳಿದ್ರು ಅವಳು ಹಾಕೋದೇ ಇಲ್ಲ. ಅದಕ್ಕೆ ಅವಳ ಬಟ್ಟೆನೇ ನನಗೆ ಜಾಸ್ತಿ ಇರುತ್ತೆ ಒಗೆಯೋಕ್ಕೆ, ನಂದೇನು ಅಷ್ಟಿರಲ್ಲ, ಅವಳದೇ ನನಗೆ ತುಂಬ ತಲೆ ಬಿಸಿ ಬಟ್ಟೆ ಒಗೆಯೋದು ಅಂತ ಹೇಳಿದ್ರೆ. ಮತ್ತು ಸಿಕ್ಕಾಪಟ್ಟೆ ಮಣ್ಣು ಮಾಡ್ಕೊಂಡಿರ್ತಾಳೆ, ಸಿಕ್ಕಾಪಟ್ಟೆ ಕೊಳೆ ಮಾಡ್ಕೊಂಡಿರ್ತಾಳೆ, ಏನು ತಿನ್ನೋಕೊಟ್ರು ಬಟ್ಟೆಲೇ ಇರುತ್ತೆ. ಇನ್ನು ಬಟ್ಟೆ ಎಲ್ಲ ಒಣಗ್ಸಾಕ್ಬಿಟ್ಟು ಇನ್ನು ನವರಾತ್ರಿ ಅಲ್ವಾ, ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲೇ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇದು. ಇಲ್ಲಂತೂ ತುಂಬ ದೇವಸ್ಥಾನಗಳಿದೆ. ನವರಾತ್ರಿ ದಿನ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿರ್ತಾರೆ. ಒಳಗೇನು ವೀಡಿಯೋ ಮಾಡ್ಕೊಂಡಿಲ್ಲ, ಸುಮ್ಮನೆ ಯಾಕೆ ಯಾರಾದರೂ ಏನಾದರೂ ಅಂದ್ಬಿಟ್ರೆ ಮತ್ತು ಸುಮ್ಮನೆ ಒಂಥರ ಆಗ್ಬಿಡುತ್ತೆ ಅಂತ ಹೇಳಿ ಒಳ ಒಳಗೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇದು ಬನ್ನಿ ಮರ ಅಂತ ಹೇಳ್ತಾರೆ ಇಲ್ಲಿ. ಇಲ್ಲಿ ಬೆಳಗ್ಗೆ ಮುಂಚೆ ಬಂದ್ಬಿಟ್ಟು ಎಲ್ಲ ಪೂಜೆ ಮಾಡಿ ಹೋಗ್ತಾರೆ. ನನಗೆ ಬೆಳಗ್ಗೆ ಹೋಗೋಕ್ಕಾಗಲ್ಲ. ಇಲ್ಲಿ ತುಂಬ ಜನ ಬಂದು ಅಲ್ಲಿ ಪೂಜೆ ಎಲ್ಲ ಮಾಡಿದಾರಲ್ವ, ಎಲ್ಲ ಲೇಡೀಸು ಬಂದು ಪೂಜೆ ಮಾಡಿ ಮತ್ತು ಹೋಳಿಗೆ ಅಂತ ಮಾಡಿ ಅಲ್ಲಿ ಇಟ್ಟು ಹೋಗ್ತಾರೆ. ಇನ್ನು ನಾನು ನನ್ನ ಮಗಳನ್ನ ಇಲ್ಲೊಂದು ಪ್ಲೇಸ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೊರಡಿಸಿ ಕರ್ಕೊಬಂದಿದ್ದು. ಅವಳು ಒಳಗೆ ಇರ್ತಾಳಲ್ಲ ಅದಕ್ಕೋಸ್ಕರ ಅಂತ. ಆದರೆ ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಇನ್ನು ಏನು ಮಾಡೋಣ ಅಂತ ಹೇಳಿ ಅವಳನ್ನ ಐಸ್ ಕ್ರೀಮ್ ತಿನ್ನೋಕ್ಕಂತ ಕರ್ಕೊಂಡು ಹೋದೆ. ಹದಿನೈದು ದಿನಕ್ಕೆ ಒಂದ್ಸರಿ, ಒಂದು ತಿಂಗ್ಳಿಗೆ ಒಂದ್ಸರಿ ಐಸ್ ಕ್ರೀಮ್ ಕೊಡ್ಸೋದ್ರಿಂದ ಏನೂ ಆಗಲ್ಲ. ಬಟ್ ಅದರಲ್ಲಿ ಫ್ರೋಝನ್ ಡೆಸರ್ಟ್ ಅಂತ ಇರುತ್ತೆ, ಅದನ್ನು ಮಾತ್ರ ಕೊಡ್ಸೋಕೆ ಹೋಗ್ಬೇಡಿ. ಮಿಲ್ಕ್ ಸಾಲಿಡ್ಸ್ ಅಂತ ಇರುತ್ತಲ್ಲ, ಅದನ್ನು ಕೊಡಿಸಿ, ಅದು ತುಂಬ ಒಳ್ಳೆಯದು. ಅರುಣ್ ಅವ್ರದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನು ಪಾನಿಪುರಿನ ತಿಂದೆ. ನನಗೆ ಪಾನಿಪುರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇಷ್ಟ ಇವತ್ತಿನ ವ್ಲಾಗು. ಇಲ್ಲಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ನನ್ನ ಮಗಳು ವೀಡಿಯೋದಲ್ಲಿ ಐಸ್ ಕ್ರೀಮ್ ನೋಡ್ಕೊಂಡು ಐಸ್ ಐಸ್ ಅಂತ ಹೇಳ್ತಾ ಇದ್ದಾಳೆ. ಓಕೆ, ಬಾಯ್. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.